ಲಾವಣಿ ಹಾಡೊಂದಕ್ಕೆ ಅವರು ಹಾಕಿದ ಹೆಜ್ಜೆ ಮರಾಠಿ ಚಿತ್ರರಂಗದ ಮೇರುನಟಿಯ ಪಟ್ಟವೇರುವವರೆಗೂ ಕರೆತಂತು. ವಿದೇಶಿ ಗಣ್ಯರ ಮುಂದೆ ಕುಣಿದ ಕಲಾವಿದೆ ಮರಾಠಿ, ಹಿಂದಿ, ಗುಜರಾತಿ ಚಿತ್ರರಂಗದಲ್ಲಿ ಹೆಸರಾಂತ ನಾಯಕ ನಟಿಯಾಗಿದ್ದು ಇತಿಹಾಸ. ಇಂತಹ ಬಹುಮುಖ ಪ್ರತಿಭೆ ಕಾರವಾರದ ಮಣ್ಣಿನಲ್ಲಿ ಹುಟ್ಟಿದ ಜಯಶ್ರೀ ಗಡ್ಕರ್ ಐವತ್ತು ವರ್ಷ ಮರಾಠಿ, ಹಿಂದಿ, ಗುಜರಾತಿ ಚಿತ್ರರಂಗದಲ್ಲಿ ಯಶಸ್ವಿ ನಾಯಕಿಯಾದವರು. ಅಭಿನಯ ಶ್ರೇಷ್ಠರಾದ ಜಯಶ್ರೀ ಧಾರ್ಮಿಕ ಚಿತ್ರಗಳಲ್ಲಿ ದೇವತೆಯ ಪಾತ್ರದಿಂದಾಗಿ ಕೋಟ್ಯಾಂತರ ಚಿತ್ರಪ್ರೇಮಿಗಳ ಆರಾಧ್ಯ ದೇವಿಯಾಗಿ ಎಲ್ಲರ ಮನಸ್ಸಿನಲ್ಲಿ ಬೇರೂರಿದ್ದಾರೆ. ಅವರೀಗ ಇಹಲೋಕ ತ್ಯಜಿಸಿ ಹದಿಮೂರು ವರ್ಷಗಳು ಗತಿಸಿವೆ. ಕಾರವಾರದಲ್ಲಿ ಅವರು ಹುಟ್ಟಿದ ಊರು, ಆಡಿದ ನೆಲ, ವಾಸಿಸಿದ್ದ ಮನೆಯ ನೆನಪುಗಳು ಇನ್ನೂ ಮಾಸದ ಹಾಗೆ ಮೆಲುಕು ಹಾಕಲಾಗುತ್ತಿದೆ. ಹಾಗಿದ್ದಲ್ಲಿ ಮೇರುನಟಿ ಜಯಶ್ರೀ ಗಡ್ಕರ್ ಮನೆ ಹೇಗಿದೆ? ಅವರ ಬಂಧುಗಳು ಏನನ್ನುತ್ತಾರೆ? ಜಯಶ್ರೀ ಎಲ್ಲಿ ಓಡಾಡಿಕೊಂಡಿದ್ದರು, ಮತ್ತೆಲ್ಲಿ ನಾಟ್ಯ ಪ್ರದರ್ಶಿಸಿದರು ಎನ್ನುವ ನೆನಪುಗಳೇ ಇಂದಿನ ನಮ್ಮ ಮಿನುಗುತಾರೆಯ ಮಹಾ ನೆನಪುಗಳು ಕಾರ್ಯಕ್ರಮದ ವಿಶೇಷ. ಬನ್ನಿ, ಒಂದು ಸುತ್ತು ಮೇರುತಾರೆಯಾಗಿದ್ದ ಜಯಶ್ರೀ ಮನೆಯತ್ತ, ಅವರ ನೆನಪುಗಳತ್ತ ಸಾಗಿ ಬರೋಣ.
ಇದು ಗೋವಾ ಗಡಿಯ ಸಮೀಪದ ಕಾರವಾರದ ಸದಾಶಿವಗಡ ಗ್ರಾಮ. ಇಲ್ಲಿಂದ ಎರಡು ಮೂರು ಕಿಲೋಮೀಟರ್ ಸಾಗಿದ್ರೆ ಸಿಗುವುದೇ ಕಣಸಗಿರಿ. ಇದು ಜಯಶ್ರೀ ಗಡ್ಕರ್ ಹುಟ್ಟೂರು. ಕೊಂಕಣಿ ಭಾಷಿಕ ಗೋಮಾಂತಕ ಸಮುದಾಯದ ಮಧ್ಯಮ ಕುಟುಂಬದಲ್ಲಿ ಸಾವಿರದ ಒಂಬೈನೂರ ನಲವತ್ತರ ಮಾರ್ಚ್ ಇಪ್ಪತ್ತೊಂದರಂದು ಜನಿಸಿದ ಜಯಶ್ರೀ ಐದು ವರ್ಷದ ನಂತರ ಮುಂಬೈಗೆ ತೆರಳಿದ್ದರು. ಉದರ ಪೋಷಣೆಗಾಗಿ ಅವರ ಕುಟುಂಬವು ಜನ್ಮಭೂಮಿ ಕಾರವಾರದಿಂದ ಕರ್ಮಭೂಮಿ ಮುಂಬೈಯನ್ನಾಗಿ ಆರಿಸಿಕೊಂಡು ಪ್ರಯಾಣ ಬೆಳೆಸಿದಾಗ ಜಯಶ್ರೀ ಮುಂಬೈನತ್ತ ಮುಖ ಮಾಡಿದ್ದರು. ಮುಂಬೈನ ಖೇತವಾಡಿಯ ಮುನ್ಸಿಪಲ್ ಶಾಲೆಯಲ್ಲಿ ಪ್ರಾಥಮಿಕ ಶಿಕ್ಷಣ ಹಾಗೂ ಗಿರ್ಗಾಂವ್ ರಾಮಮೋಹನ ಮಾಧ್ಯಮಿಕ ಶಾಲೆಯಲ್ಲಿ ಶಿಕ್ಷಣ ಕಲಿಯುತ್ತಿರುವಾಗಲೇ ನೃತ್ಯ ಸಂಗೀತದ ಒಲವು ಮೂಡಿ ಮಾಸ್ಟರ್ ನವರಂಗ್ ಇವರಲ್ಲಿ ಗಾಯನ ಸಂಗೀತ ಹತ್ತು ವರ್ಷ ಕಲಿತ್ರೆ, ನೃತ್ಯಗುರು ಕಮಲಾಬಾಯಿ ಮಾಜ್ಗಾಂವ್ಕರ್ ಅವರಲ್ಲಿ ನಾಲ್ಕು ವರ್ಷ ಶಾಸ್ತ್ರೀಯ ನೃತ್ಯ ಕಲಿತರು. ಇದಾದ ಮೇಲೆ ಜಯಶ್ರೀ ಅದೃಷ್ಟ ಖುಲಾಯಿಸಿತು ಎಂದೇ ಹೇಳಬಹುದು. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಖ್ಯಾತ ನಿರ್ದೇಶಕ ವಿ ಶಾಂತರಾಮರ ಜನಕ ಜನಕ ಪಾಯಲ ಬಾಜೆ ಹಿಂದಿ ಚಿತ್ರದ ಸಮೂಹ ನೃತ್ಯದಲ್ಲಿ ಪ್ರಥಮ ಅವಕಾಶ ಪಡೆದ ಜಯಶ್ರೀಯವರ ನೃತ್ಯ ಎಲ್ಲರ ಗಮನ ಸೆಳೆದಿತ್ತು. ಜಯಶ್ರೀಯವರ ಕಲಾಬದುಕಿಗೆ ಹೊಸ ತಿರುವು ಸಿಕ್ಕಿತ್ತು ಇಲ್ಲೇ. ಅದೇ ಸಂದರ್ಭಕ್ಕೆ ರಷ್ಯಾದ ಮಹಾನ್ ರಾಜಕಾರಣಿಗಳಾದ ಕ್ರುಶ್ಚೇವ ಹಾಗೂ ಬುಲಾನಿನ್ ಭಾರತಕ್ಕೆ ಅತಿಥಿಯಾಗಿ ಆಗಮಿಸಿದ್ರು. ಅವರ ಸ್ವಾಗತಕ್ಕೆ ಪೂನಾದಲ್ಲಿ ಸಾರ್ವಜನಿಕ ಸಾಂಸ್ಕೃತಿಕ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದ ಸಂಗೀತ ಸಂಯೋಜಕರಾಗಿ ಸಂಗೀತಗಾರ ವಸಂತ್ ದೇಸಾಯಿ ಜವಾಬ್ದಾರಿ ಹೊತ್ತಿದ್ರು. ಅಲ್ಲಿ ಪ್ರದರ್ಶಿಸಬೇಕಾಗಿದ್ದ ಸಮೂಹ ನೃತ್ಯದ ಮುಖ್ಯ ನೃತ್ಯಗಾರ್ತಿಯೇ ಜಯಶ್ರೀ ಗಡ್ಕರ್. ವಿ ಶಾಂತರಾಮರ ಅಮರ ಭೂಪಾಯಿ ಚಿತ್ರದ ಲಟ್ಪಟ್ ಲಟ್ಪಟ್ ತೂಜಾ ಚಾಲನಾ ಲಾವಣಿ ನೃತ್ಯದ ಪ್ರದರ್ಶನ ನಡೆದಿತ್ತು. ಈ ನೃತ್ಯದ ನಿರ್ದೇಶಕರು ಮುನ್ನಾ ಮಾಸ್ಟರ್. ಅಂದಿನ ಜಯಶ್ರೀ ನೃತ್ಯ ನೆರೆದ ಪ್ರೇಕ್ಷಕರು, ಅತಿಥಿಗಳಿಂದಲೂ ಸ್ವತಃ ಸಂಗೀತ ನಿರ್ದೇಶಕರಿಂದ ಶಹಬ್ಬಾಷ್ ಎನಿಸಿತ್ತು.
ಅಂದು ಕಂಡ ಚಪ್ಪಾಳೆಗಳ ಸುರಿಮಳೆ ಮುಂದೆ ಜಯಶ್ರೀ ಗಡ್ಕರ್ ಎನ್ನುವ ಮೇರುತಾರೆಯ ಉದಯಕ್ಕೆ ನಾಂದಿ ಹಾಡಿತು. ಲಟಪಟ ಲಟಪಟ ತುಜ ಚಾಲನ ನೃತ್ಯಕ್ಕೆ ಅಂದಿನ ಹಲವಾರು ಮರಾಠಿ, ಹಿಂದಿ ಚಿತ್ರರಂಗದ ನಿರ್ಮಾಪಕರು, ನಿರ್ದೇಶಕರು ಆಕರ್ಷಿತರಾದರು. ಒಂದು ಚಲನಚಿತ್ರ ತಂಡ ಜಯಶ್ರೀ ಗಡ್ಕರ್ ಮನೆ ಬಾಗಿಲಿಗೂ ಬಂದು ಮುಟ್ಟಿತು. ಮರಾಠಿ ನಿರ್ದೇಶಕ ದಿನಕರ್ ರಾವ್ ಪಾಟೀಲರು ದಿಸತ್ ತಸ ನಸ್ತಾ ಚಿತ್ರದ ಎರಡು ಲಾವಣಿ ನೃತ್ಯಕ್ಕಾಗಿ ಜಯಶ್ರೀ ಗಡ್ಕರ್ರನ್ನ ಆಯ್ಕೆ ಮಾಡಿದ್ರು. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ತೆರೆಕಂಡ ಈ ಚಿತ್ರ ಯಶಸ್ವಿಯಾಯಿತಲ್ಲದೆ ಜಯಶ್ರೀ ನೃತ್ಯಕ್ಕೆ ಮೆಚ್ಚುಗೆ ವ್ಯಕ್ತವಾಗಿದ್ದರಿಂದ ಮುಂದೆ ಗಾಟಪಡ್ಲಿ ಠಕಾಟಕ್ ಚಿತ್ರಕ್ಕೆ ನಾಯಕಿಯಾಗಿ ಜಯಶ್ರೀ ವೃತ್ತಿ ಬಡ್ತಿಗೂ ಕಾರಣವಾಯಿತು. ಅಲ್ಲಿಗೆ ಜಯಶ್ರೀ ಚಿತ್ರ ಬದುಕಿನ ಪಯಣ ಯಶಸ್ವಿಯತ್ತಲೇ ಸಾಗಿತು.
ಒಂದರ ಹಿಂದೆ ಒಂದರಂತೆ ಸಾಲು ಸಾಲಾಗಿ ಜಯಶ್ರೀ ಚಿತ್ರಗಳು ಯಶಸ್ವಿಯಾಗತೊಡಗಿದ್ವು. ನೋಡು ನೋಡುತ್ತಿದ್ದಂತೆ ಅತಿ ಬೇಡಿಕೆ ನಟಿಯಾಗಿ ಮರಾಠಿ ಚಿತ್ರರಂಗದ ಸಾಮ್ರಾಜ್ಞೆಯಾಗಿ ಜಯಶ್ರೀ ಹೊರಹೊಮ್ಮಿದ್ರು. ನಿರಂತರ ಐವತ್ತು ವರ್ಷ ಮರಾಠಿ ಚಿತ್ರರಂಗದ ಯಶಸ್ವಿ ನಾಯಕಿಯಾಗಿ ಎರಡ್ ಸಾವಿರದ ಏಳರವರೆಗೆ ನೂರ ಒಂದು ಮರಾಠಿ ಚಿತ್ರಗಳಲ್ಲಿ ಅಭಿನಯಿಸಿದ ಜಯಶ್ರೀ ಅಭಿನಯ ಶಾರದೆ ಎನ್ನುವ ಕೀರ್ತಿಗೆ ಒಳಗಾದ್ರು. ವಿಧ ವಿಧದ ಚಿತ್ರ, ವಿವಿಧ ಪಾತ್ರಗಳಲ್ಲಿ ಮಿಂಚಿದ ಜಯಶ್ರೀ ಅಭಿನಯ ಇಂದಿಗೂ ನೆನಪಿನಲ್ಲುಳಿಯುವಂತಾಗಿದೆ. ಜಯಶ್ರೀ ಗಡ್ಕರ್ ಮರಾಠಿ ಚಿತ್ರರಂಗವಲ್ಲದೆ ಹಿಂದಿ ಹಾಗೂ ಗುಜರಾತಿ ಚಿತ್ರಗಳಲ್ಲೂ ನಟಿಸಿ ಸೈ ಎನ್ನಿಸಿಕೊಂಡಿದ್ರು.
ಸಾವಿರದ ಒಂಬೈನೂರ ಅರವತ್ತರಲ್ಲಿ ಮೆಟ್ರಿಕ್ ಮುಗಿಸಿದ ಜಯಶ್ರೀಗೆ ಸತತವಾಗಿ ಚಿತ್ರದ ನಾಯಕಿ ಪಾತ್ರ ದೊರೆಯುತ್ತಿದ್ದುದರಿಂದ ಕಾಲೇಜ್ ಕಟ್ಟೆ ಏರುವ ಅವರ ಕನಸು ಕನಸಾಗಿಯೇ ಉಳಿಯಿತು. ಜಯಶ್ರೀ ಗಡ್ಕರ್ ಚಿತ್ರರಂಗದಲ್ಲಿ ಅಷ್ಟು ಎತ್ತರಕ್ಕೆ ಬೆಳೆದ್ರೂ ಸಹಿತ ಚಿತ್ರರಂಗದ ಗ್ಲಾಮರ್, ಫ್ಯಾಷನ್, ಥಳುಕು ಬಳುಕಿನ ಜೀವನದಿಂದ ದೂರವಿದ್ರು. ಸೀದಾ ಸಾದಾ ಮಹಿಳೆಯಂತೆ ತಲೆಯ ಮೇಲೆ ಸೆರಗು ಹೊತ್ತುಕೊಂಡೇ ಓಡಾಡ್ತಿದ್ರು. ಹೆಚ್ಚಾಗಿ ಧಾರ್ಮಿಕ ಚಿತ್ರಗಳಲ್ಲಿ ಪಾತ್ರವಹಿಸಿ ಯಶಸ್ವಿಯಾಗಿದ್ದರು. ಚಾರಧಾಮ, ಕಾಳಿಮಾತಾ, ರಾಮಲೀಲಾ, ಜಯಭವಾನಿ, ಸತಿ ಸಾವಿತ್ರಿ, ಮಹಾಸತಿ ಅನುಸೂಯ, ಗೋಪಾಲಕೃಷ್ಣ, ವೀರ ಬಜರಂಗ, ಹರಹರ ಗಂಗೆ, ಬಲರಾಮ ಶ್ರೀಕೃಷ್ಣ, ಮಾತಾ ಮಹಾಕಾಳಿ, ರಾಮಭಕ್ತ ಹನುಮಾನ್, ಗಾಯತ್ರಿ ಮಹಿಮಾ, ಭಕ್ತ ಧ್ರುವ, ಶಿವಶಕ್ತಿ, ಶ್ರವಣಕುಮಾರ, ಲವಕುಶನಂತಹ ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಪುರಾಣ ಚಿತ್ರದಲ್ಲಿ ದೇವತೆ ಪಾತ್ರಗಳನ್ನ ಮಾಡಿದ್ದರು. ಇದು ಅವರ ವ್ಯಕ್ತಿತ್ವದಲ್ಲೂ ಬದಲಾವಣೆಯಾಗಿತ್ತು. ಅದಕ್ಕೂ ಮಿಗಿಲಾಗಿ ಅವರ ಇಂತಹ ಪಾತ್ರಗಳನ್ನ ನೋಡಿದ ಪ್ರೇಕ್ಷಕ ವೃಂದ ಜಯಶ್ರೀಯವರನ್ನ ದೇವತೆ ಸ್ಥಾನದಲ್ಲಿ ಕಾಣ್ತಿದ್ರು. ಜಯಶ್ರೀಯವರು ಹಿಂದಿನ ಚಿತ್ರರಂಗದ ಖ್ಯಾತ ನಾಮನಾಯಕರಾದ ಅಶೋಕ್ ಕುಮಾರ್, ರಾಜ್ಕುಮಾರ್, ಬಲರಾಜ ಸಹಾನಿ, ರಂಜನಾ, ಅಜಿತ್, ಪ್ರದೀಪ್ ಕುಮಾರ್, ಮಹಿಪಾಲ್, ಶಶಿ ಕಪೂರ್, ಅಭಿ ಭಟ್ಟಾಚಾರ್ಯ, ರಾಜೇಶ್ ಖನ್ನಾ, ದಾರಾ ಸಿಂಗ್ ಮುಂತಾದವರ ಜೊತೆ ನಟಿಸಿ ಕೋಟ್ಯಾಂತರ ಅಭಿಮಾನಿಗಳ ಆರಾಧ್ಯ ನಾಯಕಿಯಾಗಿ ಜನಪ್ರಿಯತೆ ಉತ್ತುಂಗದಲ್ಲಿದ್ದರು.
ಜಯಶ್ರೀ ಗಡ್ಕರ್ ಎಷ್ಟು ಪ್ರಸಿದ್ಧ ನಾಯಕಿಯಾಗಿದ್ದರೆಂದರೆ ಅವರ ಜನಪ್ರಿಯತೆಯನ್ನೇ ಬಂಡವಾಳ ಮಾಡಿಕೊಂಡು ಕತೆ ಹೆಣೆದು ಚಿತ್ರ ನಿರ್ಮಿಸಲಾಗುತ್ತಿತ್ತು. ಅವು ಯಶಸ್ವಿಯೂ ಆಗತೊಡಗಿದವು. ಹೀಗೆ ಯಶಸ್ವಿ ಚಿತ್ರಗಳನ್ನು ನೀಡುವ ಸಂದರ್ಭದಲ್ಲೇ ನಾನೊಬ್ಬ ಹೆಣ್ಣು, ನನಗೂ ಒಂದು ಮನೆ, ಪ್ರೀತಿಸುವ ಪತಿ, ಮುದ್ದಾದ ಮಕ್ಕಳ ಬಯಕೆ ಜಯಶ್ರೀ ಒಡಲೊಳಗಿತ್ತು. ವೃತ್ತಿಯಲ್ಲಿ ಚಲನಚಿತ್ರದ ನಟ, ನಿರ್ಮಾಪಕ, ನಿರ್ದೇಶಕರಾಗಿದ್ದ ಬಾಳದುರಿ ಅವರನ್ನ ಬಾಳ ಸಂಗಾತಿಯಾಗಿಸಿಕೊಂಡ ಮೇಲೆ ಅವರ ಬದುಕಿನಲ್ಲಿ ಮುದ್ದಾದ ಮಗು ಆನಂದನ ಜನನವಾಯಿತು. ದಿನಾಂಕ ಹನ್ನೆರಡು ಹತ್ತು ಎರಡ್ ಸಾವಿರದ ಏಳರಲ್ಲಿ ಆನಂದನ ಮದುವೆ ಡಾಕ್ಟರ್ ನೀಲಂ ಜೊತೆ ಜರುಗಿತ್ತು. ಜಯಶ್ರೀ ಗಡ್ಕರ್ ದಿನಾಂಕ ಇಪ್ಪತ್ತೊಂಬತ್ತು ಎಂಟು ಎರಡ್ ಸಾವಿರದ ಎಂಟರಂದು ಇಹಲೋಕವನ್ನ ತ್ಯಜಿಸಿದ್ರು.
ಜಯಶ್ರೀ ಗಡ್ಕರ್ ನಮ್ಮ ಅತ್ತೆನ ಮಗಳು. ಅವರು ಇಲ್ಲೇ ಇರ್ತಿತ್ತು. ಕಲಿಯುವಾಗ ಮುಂಬೈಗೆ ಹೋಗಿದ್ದು ಅಮ್ಮ ತಕೊಂಡು. ಇಲ್ಲಿ ಯಾರು ಇರುವುದಿಲ್ಲ ಈಗ, ಅಲ್ಲೇ ಇರ್ತಾರೆ. ಮನೆ ಬಿದ್ದಿದೆ ಅದು. ಅವರದ್ದು ಗಂಡ ಬಂದು ಹೋಗುತ್ತಾರೆ ಯಾವಾಗಲೂ ಇಲ್ಲಿ ನೋಡಲಿಕ್ಕೆ. ದೇವಸ್ಥಾನ ಮತ್ತು ನೋಡ್ತೀವಿ ಹೋಗ್ತೇವೆ ಅವರು. ನಾವು ಇಲ್ಲೇ ಇದೆ ನಮ್ಮದು ಮನೆ ಇದು, ನಮ್ಮದು ಒಂದೇ ಕುಟುಂಬದ ಮೊದಲಿಂದ. ಅವರು ಮುಂಬೈ ಹೋಗ ಅಲ್ಲೇ ನಿಂತು ಕಲೀಲಿಕ್ಕೆ, ಅಲ್ಲಿ ಡಾನ್ಸ್ ಪಿಕ್ಚರ್ ಮಾಡಲಿಕ್ಕೆ ಮತ್ತು ರಾಮಾಯಣನಲ್ಲಿ ಕೆಲಸ ಮಾಡಿದೆವು.
ಹಿಂದಿ ಪಿಕ್ಚರ್ ಮಾಡಿದ್ರು. ನಮ್ಗೆ ಖುಷಿ ಆಗ್ತದೆ, ಹೆಸರು ಮೇಲೆ ಬರ್ತಲ್ಲ. ಅವರು ಒಂದೇ ಹುಡುಗ ಅಲ್ಲಿ ಮುಂಬೈನಲ್ಲೇ ಇದ್ದಾರೆ. ಯಾವಾಗಲೂ ಬಂದು ಹೋಗ್ತಾರೆ, ಇಲ್ಲಿ ನಿಂತುದಿಲ್ಲ. ಅವ್ರು ಮೂರು ನಾಲ್ಕು ತಿಂಗಳ ಮೊದಲು ಬಂದು ಬಾರ್ಡರಿಗೆ ಬಂದು ಹೋಗಿದ್ರು. ಮತ್ತು ಇಲ್ಲಿ ಮಹಾದೇವ ದೇವಸ್ಥಾನ ಜಾತ್ರೆಗೆ ಡಾನ್ಸ್ ಒಂದು ಮಾಡಿದ್ದವರು. ಚಿತ್ತ ತೇರಿಗೆ ಬರ್ತಾರೆ.
ಇನ್ನು ಜಯಶ್ರೀ ಗಡ್ಕರ್ಗೆ ದೊರೆತ ಪ್ರಶಸ್ತಿಗಳು ಅಷ್ಟಿಷ್ಟಲ್ಲ. ಮಾನಿನಿ ಹಾಗೂ ವೈಜಯಂತಿ ಚಿತ್ರದ ನಟನೆಗೆ ರಾಷ್ಟ್ರಪತಿ ಪ್ರಶಸ್ತಿ, ಸವಾಲ ಮಾಜಾ ಐಕಾ ಚಿತ್ರಕ್ಕಾಗಿ ರಾಷ್ಟ್ರಪತಿ ಪ್ರಶಸ್ತಿ, ಪ್ರಧಾನಮಂತ್ರಿ ಇಂದಿರಾ ಗಾಂಧಿಯವರಿಂದ ಸಾದಿ ಮಾಣಸ ಚಿತ್ರಕ್ಕಾಗಿ ಪ್ರಶಸ್ತಿ, ಯುಗೆ ಯುಗೆ ಮೀ ವಾಟ ಪಾಹತೆ, ಪವನ ಕಾಟಾಚ ಧೋಂಡಿ ಚಿತ್ರಕ್ಕಾಗಿ ರಾಷ್ಟ್ರ ಪ್ರಶಸ್ತಿ, ಮಹಾರಾಷ್ಟ್ರ ರಾಜ್ಯ ಚಿತ್ರಪಟ ಮಹೋತ್ಸವ ಪುರಸ್ಕಾರ ಸರ್ವೋತ್ಕೃಷ್ಟ ನಾಯಕಿ ಸೇರಿದಂತೆ ಹಲವಾರು ಪ್ರಶಸ್ತಿ ಪುರಸ್ಕಾರಗಳು ಜಯಶ್ರೀಗೆ ಲಭಿಸಿವೆ. ಜಯಶ್ರೀ ಗಡ್ಕರರ ಜೀವನದ ಮೇಲೆ ಆಧಾರಿತ ಗೌರವ ಗ್ರಂಥ ಜಯಶ್ರೀ ಗಡ್ಕರ್ ನಕ್ಷತ್ರ ಲೇಣ golden era of Jayashree Gadkar ಎಂಬ ಮುನ್ನೂರು ಪುಟದ ಪುಸ್ತಕವನ್ನ ಜಯಶ್ರೀ ಗಡ್ಕರ್ ಪ್ರತಿಷ್ಠಾನದವರು ಎಂಟು ಮೂರು ಎರಡ್ ಸಾವಿರದ ಒಂಬತ್ತರಂದು ಹೊರತಂದಿದ್ರು. ಇದಕ್ಕೆ ಶುಭ ಸಂದೇಶಗಳನ್ನ ಕಳಿಸಿದವರೆಲ್ಲರೂ ಜಯಶ್ರೀಯವರ ಅಭಿಮಾನಿಗಳಾಗಿದ್ರು. ಅಂದಿನ ಭಾರತದ ರಾಷ್ಟ್ರಪತಿ ಶ್ರೀಮತಿ ಪ್ರತಿಭಾ ಪಾಟೀಲ್, ಶಿವಸೇನಾ ಪ್ರಮುಖರಾದ ಬಾಳಾ ಸಾಹೇಬ್ ಠಾಕರೆ, ಕೇಂದ್ರೀಯ ಕೃಷಿ ಮಂತ್ರಿ ಶರದ್ ಪವಾರ್, ಕೇಂದ್ರೀಯ ಇಂಧನ ಸಚಿವ ಸುಶೀಲ್ ಕುಮಾರ್ ಶಿಂಧೆ, ಮನೋಹರ್ ಜೋಶಿ, ಮಹಾರಾಷ್ಟ್ರದ ಮುಖ್ಯಮಂತ್ರಿ ಅಶೋಕ್ ಚೌಹಾಣ್, ಉಪಮುಖ್ಯಮಂತ್ರಿ ಜಗನ್ ಭುಜಬಲ್, ಉದ್ಯೋಗ ಸಚಿವ ಹರ್ಷವರ್ಧನ್ ಪಾಟೀಲ್, ರಾಷ್ಟ್ರೀಯ ಮಹಾಸಚಿವ ಬಿಜೆಪಿ ಗೋಪಿನಾಥ್ ಮುಂಡೆ, ಉಪಮುಖ್ಯಮಂತ್ರಿ ಆರ್ಆರ್ ಪಾಟೀಲ್ ಮುಂತಾದ ಮಹನೀಯರು ಪ್ರೀತಿಯಿಂದಲೇ ಶುಭಾಶಯಗಳನ್ನ ಕಳುಹಿಸಿದ್ದರು.
ಇಂತಹ ಬಹುಮುಖ ಪ್ರತಿಭೆಯು ಕಾರವಾರದ ಮಣ್ಣಿನಲ್ಲಿ ಹುಟ್ಟಿದ ಜಯಶ್ರೀ ಗಡ್ಕರ್ ಮುಂಬೈನಲ್ಲಿ ನೆಲೆಸಿ ನಿರಂತರವಾಗಿ ಐವತ್ತು ವರ್ಷ ಮರಾಠಿ, ಹಿಂದಿ, ಗುಜರಾತಿ ಚಿತ್ರರಂಗದಲ್ಲಿ ಯಶಸ್ವಿ ನಾಯಕಿಯಾಗಿ ಕೋಟ್ಯಂತರ ಚಿತ್ರಪ್ರೇಮಿಗಳ ಆರಾಧ್ಯ ದೇವಿಯಾಗಿ ಇಂದಿಗೂ ಎಲ್ಲರ ಮನಸ್ಸಿನಲ್ಲಿ ಬೇರೂರಿದ್ದಾರೆ. ಆದರೆ ಅವರ ಜನ್ಮಭೂಮಿ ಕಾರವಾರದಲ್ಲಿ ಅವರ ಬಂಧುಗಳು ನೆಲೆಸಿದ್ದಾರೆ. ಅವರ ಮನೆ ಇದೀಗ ನೆಲಸಮವಾಗಿದ್ದು ಮನೆಯ ಕುರುಹುಗಳು ಮಾತ್ರ ಕಾಣಸಿಗುತ್ತವೆ.
ಜಯಶ್ರೀ ಅವರು ಈ ಲೋಕವನ್ನ ತ್ಯಜಿಸಿ ಹದಿಮೂರು ವರ್ಷಗಳು ಗತಿಸಿವೆ. ಆದರೆ ಅವರು ಅಜರಾಮರರಾಗಿ ಉಳಿದಿದ್ದಾರೆ. ಜಯಶ್ರೀ ಸಾಧನೆ ಎನ್ನುವುದು ಕಾರವಾರಿಗರ ಹೆಮ್ಮೆ. ಇಂಥ ಮೇರುತಾರೆ ಜನಿಸಿದ ಜನ್ಮಸ್ಥಳವನ್ನ ಅವರ ಹೆಸರಿನ ರಾಷ್ಟ್ರೀಯ ಸ್ಮಾರಕ ಭವನ ನಿರ್ಮಿಸಬಹುದಾಗಿದೆ ಎನ್ನುವ ಅಭಿಪ್ರಾಯ ಕೂಡ ಕೇಳಿಬಂದಿದೆ. ಕರ್ನಾಟಕ, ಮಹಾರಾಷ್ಟ್ರ, ಗೋವಾ ರಾಜ್ಯದ ಹಾಗೂ ದೇಶ ವಿದೇಶದ ಅವರ ಅಭಿಮಾನಿಗಳು ಜಯಶ್ರೀ ಗಡ್ಕರ್ ಎನ್ನುವವರು ಕಾರವಾರದವರು ಎಂದು ಪ್ರಶಂಸಿಸಬಹುದು. ಅದರಿಂದ ಕಾರವಾರದ ಪ್ರವಾಸೋದ್ಯಮಕ್ಕೆ ಪ್ರಯೋಜನವಾದೀತು ಎನ್ನುತ್ತಾರೆ ಹಿರಿಯ ಕಲಾವಿದ ಮತ್ತು ಬರಹಗಾರ ಡಾಕ್ಟರ್ ವಸಂತ್ ಬಾಂದೇಕರ್.
ಇದು ಗಡಿ ಭಾಗ ಇರೋದ್ರಿಂದ ಇಲ್ಲಿ ಕನ್ನಡ, ಮರಾಠಿ, ಕೊಂಕಣಿ ಮೂರು ಭಾಷೆ ಮಿಶ್ರಣವಿದೆ. ಇಲ್ಲಿ ಬಹಳಷ್ಟು ಕಲಾವಿದರು, ಸಾಹಿತಿಗಳು ಇಲ್ಲಿಂದ ಅಂತಾರಾಷ್ಟ್ರೀಯವರೆಗೆ ಖ್ಯಾತಿ ಗಳಿಸಿದವರಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ನನಗೆ ಹೆಮ್ಮೆಯ ವಿಷಯ ಹೇಳ್ಬೇಕಂದ್ರೆ ರಾಷ್ಟ್ರೀಯ ಮಟ್ಟದ ಎಲ್ಲ ಅವಾರ್ಡ್ಗಳು ಅವಳಿಗೆ ಸಿಕ್ಕಿದ್ದಾವೆ, ಮರಾಠಿಯಲ್ಲಿ ಆಗಲಿ ಹಿಂದಿಯಲ್ಲಿ ಆಗಲಿ. ಅಂಥವಳು ಒಬ್ಬಳು ಕಲಾವಿದೆ, ಹೆಸರು ಮಾಡ್ಕೊಂಡೆಲ್ಲ ಹೋಗಿದ್ದಾಳೆ. ಆದ್ರೆ ಕಡಸಗಿರಿಯಲ್ಲಿ ಅವಳು ಸಣ್ಣದೊಂದು ಕುಟುಂಬ ಸಂಬಂಧಿಕರಷ್ಟು ಉಳ್ಕೊಂಡಿದ್ದಾರೆ. ಗಂಡ ಭಾಳ ದುರಿಯೋರು ಬಾಂಬೆದಲ್ಲಿ ಉಳಿತಾರೆ, ಒಬ್ಬ ಮಗ ಅವನು ಬಾಂಬೆದಲ್ಲಿ ಉಳಿತಾರೆ. ಇಲ್ಲೇ ಮನೆ ಅವಳದು ಎಲ್ಲ ಬಿದ್ದು ಹೋಗಿದೆ. ಅದನ್ನೇನಾದರೂ ನಾವು ಕೂಡಿ ಅವಳದೊಂದು ಸ್ಮಾರಕ ಭವನ ಮಾಡ್ಬೇಕಂತ ಹೇಳಿ ವಿಚಾರ ಇದೆ. ಅದು ಪ್ರಯತ್ನನೂ ಮಾಡ್ತಾ ಇದ್ದೀವಿ. ದೇವರು ಅದನ್ನು ಕೂಡಿಸ್ಕೊಟ್ರೆ ಭಾಳ ಒಳ್ಳೇದಾಗ್ತದೆ. ಇವತ್ತಿರುವಂಥ ಮಹಾರಾಷ್ಟ್ರದ ಬಹುತೇಕ ಮಿನಿಸ್ಟ್ರುಗಳು ಅವರು ಇವರೆಲ್ಲ ಅವಳ ಫ್ಯಾನ್ಸ್ಗಳು. ಯಾಕಂದರೆ ಅಂಥವೆಲ್ಲ ಮರಾಠಿ ಚಿತ್ರಗಳನ್ನು ಅವಳು ಕೊಟ್ಟಿದ್ದಾಳೆ. ಗುಜರಾತ್ದಲ್ಲೂ ಅವಳಿಗೆ ಬೇಡಿಕೆ ಇದೆ, ಹಿಂದಿ ಸಿನಿಮಾದಲ್ಲೂ ಅವಳಿಗೆ ಬೇಡಿಕೆ ಇತ್ತು. ಹೀಗಾಗಿ ಅವಳ ಹೆಸರು ಅಜರಾಮರವಾಗಿ ಉಳಿಲಿ.
ತುಳಸಿ ಮಣಿಮಾಲೆ ಎಂದಿಗೂ ಒಣಗುವುದಿಲ್ಲ, ಅದರ ಸುಗಂಧ ಎಂದೂ ಮಾಸುವುದಿಲ್ಲ ಎಂಬ ನಾಣ್ಣುಡಿಯಂತೆ ಮರಾಠಿ ಚಿತ್ರರಂಗದಲ್ಲಿ ಐವತ್ತು ವರ್ಷ ಆಳಿದ ಅಭಿನಯ ಸಾಮ್ರಾಜ್ಞಿ, ಸುವರ್ಣ ಸಂಭ್ರಮದ ನಾಯಕಿ, ಆರು ರಾಷ್ಟ್ರೀಯ ಹಾಗೂ ರಾಷ್ಟ್ರಪತಿ, ಪ್ರಧಾನಮಂತ್ರಿಗಳ ಪುರಸ್ಕಾರ, ಮಹಾರಾಷ್ಟ್ರ ರಾಜ್ಯ ಸರ್ಕಾರದ ಅನೇಕ ಪುರಸ್ಕಾರಗಳನ್ನು ಸ್ವೀಕರಿಸಿದ ಜಯಶ್ರೀ ಗಡ್ಕರ್ ಈಗಿಲ್ಲ ಎನ್ನುವ ವಾಸ್ತವವೊಂದನ್ನು ಬಿಟ್ಟರೆ ಅವರ ಸಾಧನೆ ಮತ್ತು ಅದಕ್ಕಾಗಿ ಪಟ್ಟ ಪರಿಶ್ರಮ ಎಂದೆಂದೂ ಮರೆಯಲಾಗದ ಮೆಲುಕು. ಅವರ ನೆನಪು ಮಾಸದ ಹಾಗೆ ಮಾಡಬೇಕಾಗಿರುವುದು ಕಲಾಪ್ರಿಯರ ಕೆಲಸವಾಗಿದೆ. ಇದೇ ಇಂದಿನ ಮಿನುಗುತಾರೆಯ ಮಹಾನೆನಪು ಕಾರ್ಯಕ್ರಮ. ನಮಸ್ಕಾರ.